ಪರ ವಕೀಲರು ಅಶ್ವಿನಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಮಾತಾಡಿಸ್ತೀನಿ.
ಹಾ, ಓಕೆ.
ಮೇಡಮ್, ಗುಡ್ ಈವ್ನಿಂಗ್ ಮೇಡಮ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಗುಡ್ ಈವ್ನಿಂಗ್ ವಿದ್ಯಾ ಮ್ಯಾಮ್, ನಮಸ್ತೆ. ನಾನು ಅಶ್ವಿನಿ ಅಂತ ಅಡ್ವೊಕೇಟು.
ನಮಸ್ತೆ. ಓಕೆ.
ಈಗ ಪ್ಯಾನಲ್ ನೋಡ್ತಾ ಇದ್ದೆ ನಾನು. ಮೊದಲನೇದಾಗಿ ಜಯಮ್ಮ ಅವ್ರಿಗೆ ನಮಸ್ತೆ, ಹಾಗೂ ನಿಮ್ಗೂ ವಿದ್ಯಾ ಮ್ಯಾಮ್ ನಿಮ್ಗೂ ನಮಸ್ತೆ.
ನಮಸ್ತೆ. ಹ್ಮ್
ಈಗ ಇವರು, ನಾನು ಈ ಕಾನೂನಲ್ಲಿ ನಡೆದಂತ ವ್ಯವಹಾರ ಚಟುವಟಿಕೆಗಳ ಬಗ್ಗೆ ನಿಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಮೊದಲನೇದಾಗಿ ಇವರು ಸಾಮ್ರಾಟ್ ಟಿವಿ ಅಂತ ಮಾಡ್ತಾರೆ. ಆ ಸಾಮ್ರಾಟ್ ಟಿವಿಯಲ್ಲಿ ಗುರೂಜಿಗೆ ಸಾಕಷ್ಟು ಮಾನ ಹೋಗುವಂತಹ ಪದಗಳನ್ನ ಬಳಕೆ ಮಾಡಿ ಪೋಸ್ಟ್ ಹಾಕೋದು, ವಿಡಿಯೋ ಹಾಕೋದು, ಪ್ರತಿಯೊಂದನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ನಾವು ಏನ್ ಮಾಡ್ತೀವಿ, ನ್ಯಾಯಾಲಯಕ್ಕೆ ಮೊರೆ ಹೋಗ್ತೀವಿ. ಆ ಇಪ್ಪತ್ನಾಲ್ಕನೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಂದು ಸಾಮ್ರಾಟ್ ಟಿವಿ ಮೇಲೆ ನಾವು ಇಂಜಂಕ್ಷನ್ ಆರ್ಡರ್ ತಗೊಂಡ್ ಬರ್ತೀವಿ.
ಹ್ಮ್ ಹ್ಮ್
ಎರಡನೇದಾಗಿ ಆ ಇಂಜಂಕ್ಷನ್ ಆರ್ಡರ್ಗೆ ಇವ್ರ ಬಾಸ್ ಇದಾರಲ್ಲ, ದಿವ್ಯಾ ವಸಂತ್ ಮೇಡಮ್ ಅವ್ರ ಬಾಸ್ Krishnamurthy ಅನ್ನೋರು ಸೈನ್ ಮಾಡ್ತಾರೆ ಮೆಮೋನ.
ಹ್ಮ್ ಹ್ಮ್
ಏನಂದ್ರೆ, ನಾನು ಯಾವುದೇ ತರವಾದಂತ ವಿಡಿಯೋಗಳಾಗ್ಲಿ ಪೋಸ್ಟ್ಗಳಾಗ್ಲಿ ಯಾವ್ದನ್ನು ನಾನು ಪ್ರಸಾರ ಮಾಡಲ್ಲ ಅಂತ ಮೆಮೊ ಸೈನ್ ಮಾಡ್ತಾರೆ. ನಾನು ನಿಮಗ್ ಕಳಿಸ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಅದನ್ನ ಇಂಜಂಕ್ಷನ್ ಆರ್ಡರ್ ಆದ್ಮೇಲೆ Krishnamurthy ಅವರು ಗುರೂಜಿನೇ ಟಾರ್ಗೆಟ್ ಮಾಡಿ ಎಂ ಲೈವ್ kannada ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ನ ಓಪನ್ ಮಾಡ್ತಾರೆ. ಆ ಯೂಟ್ಯೂಬ್ ಚಾನೆಲ್ ಓಪನ್ ಆದ್ಮೇಲೆ ನಾವು ಅವರಿಗೆ order, injunction order YouTube channel M live Kannada ಮುಖವಾಡ ಟಿವಿ ಮೇಲೆ ನಾವು ಇಂಜಂಕ್ಷನ್ ಆರ್ಡರ್ ತಗೊಂಡ್ ಬರ್ತೀವಿ.
ಹ್ಮ್
ಅದು Krishnamurthy ಮತ್ತು ದಿವ್ಯಾ ವಸಂತ್.
ಹ್ಮ್
ಇದೇ ದಿವ್ಯಾ ವಸಂತು ಜೈಲಲ್ಲಿ ಮುದ್ದೆ ಮುರಿಯೋದು, ಜೈಲೂಟ ಫಿಕ್ಸು, ಇವ್ರು ಯಾರು ಮ್ಯಾಮ್ ಆ ರೀತಿ ಅಂತ ಸಮಾಜಕ್ಕೆ ಘಾತುಕವಾದಂತ ಸ್ಟೇಟ್ಮೆಂಟ್ ನ ಕೊಟ್ಟು ಇವ್ರು ವಿಡಿಯೋ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕಾಗಿ ನಾವೇನ್ ಮಾಡ್ತೀವಿ, Krishnamurthy ಮತ್ತು ದಿವ್ಯಾ ವಸಂತ್ ಮೇಲೆ ನಾವು ಇಂಜಂಕ್ಷನ್ ಆರ್ಡರ್ ತಗೊಂಡ್ ಬರ್ತೀವಿ.
ದಿವ್ಯಾ ಅವ್ರ ಪಾತ್ರ ಏನಿತ್ತು ಮೇಡಮ್ ಇದರಲ್ಲಿ?
ಆಮೇಲೆ
ಅಶ್ವಿನಿ ಅವರೇ, ದಿವ್ಯಾ ಅವ್ರ ಪಾತ್ರ ಏನಿತ್ತು ಅಂತ ಅವ್ರ ಮೇಲೂ ಎ ಟು ಆರೋಪಿ ಹಾಕಿದ್ರಿ ನೀವು?
ಖಂಡಿತ ದಿವ್ಯಾ ಅವರು ಹನ್ನೆರಡನೇ ತಾರೀಕು ಹಾಗೂ ಹನ್ನೊಂದು seventeenth April and twelfth April M live ಕನ್ನಡದಲ್ಲಿ ಒಂದು ವಿಡಿಯೋನ ಮಾಡ್ತಾರೆ ಗುರೂಜಿ ಮೇಲೆ. ಏನು ಜೈಲೂಟ ಫಿಕ್ಸು, ನೀಲಿ ಚಿತ್ರದ ಅನಾವರಣ, ಈ ರೀತಿ ಪದಗಳನ್ನ ಇಟ್ಕೊಂಡು ದಿವ್ಯಾ ವಸಂತ್ ಅವರು ವಿಡಿಯೋನ ಮಾಡ್ತಾರೆ. ಅದಕ್ಕಾಗಿ ನಾವು ಸಾಮ್ರಾಟ್ ಟಿವಿ, ನಾನಿಲ್ಲಿ ಹೇಳೋದನ್ನ ಸೂಕ್ಷ್ಮವಾಗಿ ನೀವು ಯೋಚನೆ ಮಾಡಿ ma'am.
Hmm
Krishnamurthy and Divya Vasanth are the parties in this gang. Gang ಅಲ್ಲಿ ಇವರು ಪಾರ್ಟಿಗಳು.
ಹ್ಮ್
ಈಗ ಒಂದಕ್ಕಿಂತ ನಾಲ್ಕು ಜನ ಅಂತ ಇದ್ರೆ ಅದನ್ನ ಗ್ಯಾಂಗ್ ಅಂತಾನೆ ಹೇಳ್ತೀವಿ, ತಪ್ಪಿಲ್ಲ.
ಹೌದು.
ಈಗ ನನ್ನ ಜೊತೆ ನಾಲ್ಕು ಜನ ಫ್ರೆಂಡ್ಸ್ ಇದ್ರೆ ಅದನ್ನ ನನ್ನ ಫ್ರೆಂಡ್ ಗ್ಯಾಂಗ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
Krishnamurthy, Divya Vasanth is a gang.
Hmm
M live ಕನ್ನಡದಲ್ಲಿ ನಾವು ಆರ್ಡರ್ ತಗೊಂಡ್ ಬಂದಾಗ ಇದೇ ಮೇಡಮ್ ಅವ್ರು ಹೇಳ್ತಾರೆ, ಸಾಮ್ರಾಟ್ ಟಿವಿ ಮೇಲೆ ಆರ್ಡರ್ ತಗೊಂಡ್ ಬಂದ್ರು, ಅದಕ್ಕಾಗಿ ನಾವು ಎಂ ಲೈವ್ kannada ಅಂತ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡ್ಕೊಂಡು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ನ ಬಿಟ್ಟು ನಾವು ಈ ರೀತಿ ಮಾಡಿದ್ವಿ ಅಂತ.
ಹ್ಮ್ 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 ಹ್ಮ್
ಹಾಗಾದ್ರೆ Krishnamurthy ಮೆಮೊ ಸೈನ್ ಮಾಡಿರೋದು ಸುಳ್ಳ?
ಹ್ಮ್.
ಎರಡನೇದಾಗಿ, ಎಂ ಲೈವ್ kannada ನಮ್ಮದೇ ಅಂತ ಇವರಿಲ್ಲಿ ಒಪ್ಕೋಬೇಕಾದ್ರೆ ಲೀಗಲ್ ನೋಟಿಸ್ ಅವರು ಸಾಮ್ರಾಟ್ ಟಿವಿ ಮುಂದೆ ತಗೊಂಡು ಹೋದಾಗ ಪರ್ಸನ್ not found ಅಂತ ವಾಪಸ್ ಕಳಿಸ್ತಾರೆ.